ಕಾರಣವಿಲ್ಲದೆ ಸಹ ಶಿಕ್ಷಕನಿಂದ ಹಲವಾರು ವಿದ್ಯಾರ್ಥಿಗಳ ಮೇಲೆ ಮನಸೋ ಇಚ್ಛೆ ಹಲ್ಲೆ. ಅನ್ನ ತಿನ್ನುವ ಬದಲು ಹೊಲಸು ತಿನ್ನಿ ಎಂದು ಮಕ್ಕಳಿಗೆ ನಿಂದನೆ ಮಾಡಿದ ಶಿಕ್ಷಕ.
ಬೈದಾರ್ರಿ, ನಿಮ್ಮ ಅವ್ವನ ಹೊಟ್ಯಾಗ ಅದು ಕುಡ್ತೇರಿ ಅಂತ.
ನಿಮ್ಮ ಅವ್ವನ ಹೊಟ್ಯಾಗ ಎದಕ್ ಹುಟ್ಟೇರಿ? ಮತ್ತೆ ಇಲ್ಲಿ ಸಾಲಿ ಕಲಿಯಾಕ ದನ ಕಾಯಕ್ ಬಿಡ್ತಾರ.
ಅನ್ನ ತಿನ್ಬಾರ್ರಿ, ಅನ್ನ ತಿನ್ಬಾರ್ರಿ.
ಹೇಳ್ತೀನಿ.
ಎಸ್, ರಾಮದುರ್ಗ ತಾಲೂಕಿನ ಸಾಲಹಳ್ಳಿಯ ಅಲ್ಪಸಂಖ್ಯಾತರ ವಸತಿ ಶಾಲೆ ಮೊರಾರ್ಜಿ ವಸತಿ ಶಾಲೆಯಲ್ಲಿ ನಡೆದ ಘಟನೆ ಇದು. ಮೇಜರ್ ಮಣಿವಣ್ಣನ್ ಸಾರ್, ಇದೇನಾ ವಸತಿ ಶಾಲೆಯಲ್ಲಿ ನಡೆದುಕೊಳ್ಳುವ ರೀತಿ? ಹೌದು, ರಾಮದುರ್ಗದ ವಸತಿ ಶಾಲೆಯ ಶಿಕ್ಷಕನೊಬ್ಬ ವಿದ್ಯಾರ್ಥಿಗಳ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ ಕಾರಣಕ್ಕಾಗಿ ಪೋಷಕರಿಂದ ಆಕ್ರೋಶ ವ್ಯಕ್ತವಾಗಿದೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಸಾಲಹಳ್ಳಿಯಲ್ಲಿರುವ ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಶಿಕ್ಷಕನಿಂದ ವಿನಾಕಾರಣ ಹನ್ನೆರಡಕ್ಕೂ ಹೆಚ್ಚು ಮಕ್ಕಳ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ದಲ್ಲದೆ ಚಿತ್ರಹಿಂಸೆ ನೀಡಿ ಅನ್ನ ತಿನ್ನುವ ಬದಲು ಹೊಲಸು ತಿನ್ನಿ ಅಂತ ವಿದ್ಯಾರ್ಥಿಗಳ ಮೇಲೆ ತನ್ನ ದರ್ಪ ತೋರಿದ್ದಾನೆ. ಹೌದು, ಯಾವುದೇ ಶಾಲೆ ಅಥವಾ ವಸತಿ ಇರಲಿ, ಮಕ್ಕಳ ಮೇಲೆ ಹಲ್ಲೆ ಮಾಡೋದು ಶಿಕ್ಷಾರ್ಹ ಅಪರಾಧ ಅಂತ ಗೊತ್ತಿದ್ರೂ ಕೂಡ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಹಿಂದಿ ಬೋಧನೆ ಮಾಡುವ ಸಹ ಶಿಕ್ಷಕ ನಿಂಗನಗೌಡ್ರ ಹೊಸಗೌಡರ್ ಈತ ಕಾರಣವೇ ಇಲ್ಲದೆ ಹನ್ನೆರಡು ಮಕ್ಕಳ ಮೇಲೆ ಹಲ್ಲೆ ಮಾಡಿದ್ದು, ಇದರಿಂದ ಗಾಯಗೊಂಡಿರುವ ಮಕ್ಕಳು ಶಾಲೆಯಲ್ಲಿ ಕಣ್ಣೀರು ಹಾಕ್ತಾ ಇದ್ದು, ಶಿಕ್ಷಕನ ವಿರುದ್ಧ ಹನ್ನೆರಡು ಮಕ್ಕಳು ಮೇಲಾಧಿಕಾರಿಗಳಿಗೆ ದೂರು ನೀಡಿದ್ದಾರೆ.
ಹನ್ನೆರಡು ಹುಡುಗರು ಬಡ್ದಾರ.
ಹದಿನಾಲ್ಕು ಹುಡುಗರು ಮಾಡ್ಯಾರಿ.
ಹದಿನಾಲ್ಕು ಹುಡುಗರಿಗೆ ಎಲ್ಲರಿಗೂ
ಎಲ್ಲ ಕುತ್ತಿಗೆ ಹಿಚ್ಕ್ಯಾರಿ, ಎಲ್ಲ ಬಡ್ದಾರ್ರಿ ನಮ್ಗೆ.
ಡ್ರಿಂಕ್ಸ್ ಮಾಡಿ ಬಂದಾರ್ರಿ.
ರಾತ್ರಿ ಎಂಟಕ್ಕೆ ಮಾಡ್ಯಾರಿ.
ರಾತ್ರಿ ಎಂಟು ಗಂಟೆ.
ರಾತ್ರಿ ಎಂಟು ಬರ್ತಾರ್ರಿ.
ರಾತ್ರಿ ಕೂಡ ಬರ್ತಾರ್ರಿ.
ಇನ್ನು ಗಂಭೀರ ಹಲ್ಲೆ ಮಾಡಿದ್ದರ ಬಗ್ಗೆ ಪ್ರಿನ್ಸಿಪಾಲ್ ಬಸಪ್ಪ ಬರ್ಕಿ ಅವರನ್ನ ಕೇಳಿದ್ರೆ ಉಡಾಫೆ ಉತ್ತರ ಹೇಳಿ ತಮ್ಮ ಶಿಕ್ಷಕನನ್ನ ಬಚಾವ್ ಮಾಡಲು ಹೊರಟಿದ್ದಾರೆ. ಮತ್ತೊಂದು ಕಡೆ ಮೂಲಭೂತ ಸೌಕರ್ಯಗಳಿಲ್ಲದೆ ಮತ್ತು ಸಹ ಶಿಕ್ಷಕ ನಿಂಗನಗೌಡ್ರ ಹೊಸಗೌಡರ್ ಈತನ ಕಾಟದಿಂದ ಮಕ್ಕಳು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ ಅಂತ ವಿದ್ಯಾರ್ಥಿಗಳು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಮಾಡೋದು ಬಿಟ್ಟು ಡ್ರಿಂಕ್ಸ್ ಮಾಡಿ ಬಂದು ಮಕ್ಕಳಿಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ರಿ ನೀವು. ಇದಕ್ಕೆ ಹೊಣೆ ಯಾರು ಏನಾರ ಆದ್ರೆ?
ನಿಮ್ಮ ಅಧಿಕಾರಿ ಯಾರು
ಡ್ರಿಂಕ್ಸ್ ಅಂತೂ
ಮಾಡಿಲ್ಲ ಸರ್, ಮಾಡಿಲ್ಲ ಸರ್.
ಕೊಡ್ಬೇಕು ನಾವು?
ಈಗ ಎಮ್ ಎಲ್ ಸಿ ಮಾಡಿಸೋಲ್ಲ, ಗೊತ್ತಾಕತಿ.
ಮತ್ತೆ ನಿಮ್ಗೆ ಯಾರು ಬಡಿ ಅಂತ ಹೇಳ
M L C ಮಾಡ್ಸೋಣ್ರಿ, M
Twenty four hours M L C.
M L C ಮಾಡ್ಸೋನ್.
L C ಮಾಡಿ.
ಈಗ ನೀವು ಮಾಡಿರೋ ಇಲ್ಲ ಅನ್ನೋದು ನಮಗೆ ಕನ್ಫರ್ಮ್ ಆಕೈತೆ ಅದು.
ಇಲ್ಲ ಸರ್, ಮಾಡಿಲ್ಲ ಸರ್, ಮಾಡಿಲ್ಲ ಸರ್, ಮಾಡಿಲ್ಲ.
ಮತ್ತು ಮಾಡಲಿಲ್ಲ ಅಂತಂದ್ರೆ ಯಾವ ಥರನಾಗಿ ಬಡ್ದಿರಿ ನೀವು?
ಇಲ್ಲ ಸರ, ಅದು ನಾನು ಮೂರು ನಾಲ್ಕು ಸರಿ ಹೇಳಿದೆ ಸರ್ ಅವ್ರಿಗೆ.
ಮಕ್ಕಳು ನೋಡಿದ್ರಿಲ್ಲೋ?
ಅವರು ಆದರೂ ಇದು ಗದ್ದಲ ಮಾಡಕತ್ತಾರೆ. ಇಲ್ಲಿ ಹೆಣ್ಣು ಹುಡುಗರು ಬಂದು ಓದ್ಕೊಳಕ್ಕೆ ಅವ್ರು ಹೊರಗೆ ಕುಂತಿದ್ರು ಸರ್. ಇಲ್ಲ.
ಏನಾರು ಮಕ್ಕಳಿಗೆ ಏನಾರ ಆದ್ರೆ ಹೊಣೆ ಯಾರು?
ಅಲ್ಲಿ ಬಡಿ ರೈಟ್ಸ್ ಯಾರು ಕೊಟ್ರು ನಿಮ್ಗೆ?
ಜವಾಬ್ದಾರಿ ಯಾರು?
ಬಡಿ ರೈಟ್ಸ್ ಯಾರು ಕೊಟ್ರು ನಿಮ್ಗೆ?
ಇಲ್ಲ ಸರ್, ಈ ಸಲ ಎಕ್ಸ್ಕ್ಯೂಸ್ ಮಾಡಿ ಸರ, ಸಾರಿ.
ಏನ್ ನಿಮ್ಗೆ ಇದನ್ನ ಇದನ್ನ ನೀವು ಸ್ಕೂಲ್ ಬರೋ ಮುಂದೆ ನಿಮ್ಗೆ ಗೈಡೆನ್ಸ್ ಇರ್ತದ ನಿಮ್ಗೆ?
ಹ್ಞೂ.
ಸ್ಕೂಲ್ ಮಕ್ಕಳು ಬಡಿಬೇಕಂತ ಏನಾರ ಬಡಿದಿರ್ತಾರ?
ಅಲ್ಲ ಸರ್, ನಿಮ್ಮ ಮಕ್ಕಳಿಗೆ ನಾವು ಬಡದು ನೀವು ಗಪ್ ಇರ್ತೀರಿ ಈಗ?
ಇಂತಹ ಶಿಕ್ಷಕನ ಮೇಲೆ ಮತ್ತು ಗೊತ್ತಿದ್ರು ಕುರುಡ ಜಾಣನಂತೆ ವರ್ತಿಸುತ್ತಿರುವ ಪ್ರಿನ್ಸಿಪಾಲ್ ಬಸಪ್ಪ ಬರ್ಕಿ ಅವರ ಮೇಲೆ ಖಡಕ್ ಅಧಿಕಾರಿ ಎಂದು ಗುರುತಿಸಿಕೊಂಡಿರುವ ಮಣಿವಣ್ಣನ್ ಸಾಹೇಬ್ರು ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರಂತ ಕಾಯ್ದು ನೋಡಬೇಕಾಗಿದೆ. Bureau report, fastnine news, Ramdurg.
ನೀವು ಪಾ ಆರಾಮಿಲ್ರ ಹಂಗೆ ಕಷ್ಟಕ್ಕೆ ಹೇಳತ್ತೇವೆ.
ಇಲ್ಲಿ ಇಲ್ಲಿ ಗು- ಇಲ್ಲಿ ಗುದ್ದಾನ್ರಿ ಅವ್ನಿಗೆ. ಇಲ್ಲಿ ನೋಡ್ರಿ ಕೈ.
ನಿಂದು?
ನನಗೆ ಇಲ್ಲಿ ಬಡ್ದಾರ, ಇಲ್ಲಿ ಒಳಗ ಆಗೈತ್ರಿ ಅದು.
ನೀನು ಇಲ್ಲೇ.
ಇಲ್ಲಿ ನೋಡ್ರಿ, ಇಲ್ಲಿ ಬಡ್ದ, ಇಲ್ಲಿ ಬಡ್ದ.
ನಿನ್ನ ಬಾಳ್ ಕೆಟ್ಟ ಹೊಲಸ್ ಬೇದಾರ.
ಹ್ಮ್
ಹೊಲಸ್ ಬಗಳ ಭಾಳ.
ಬಾಲ್ಕೆ ಹೊಲಸ್ ಬಗಳ ಬೈದಾರ್ರಿ.
ನಿಮ್ಮ ಅವ್ವನ ಹೊಟ್ಯಾಗ ಅದು ಕುಡ್ತೇನೆ ಅಂತ ಬ.
ನಿಮ್ಮ ಅವ್ವನ ಹೊಟ್ಯಾಗ ಎದಕ್ ಹುಟ್ಟೇರಿ? ಮತ್ತೆ ಇಲ್ಲಿ ಸಾಲಿ ಕಲಾಗ ದನ ಕಾಯಕ್ ಬಿಡ್ತಾರ ಹೊಲಸ್ ಮಕ್ಳು.
ಮತ್ತ್ ಊಟ ಅನ್ನ ತಿನ್ಬಾರ್ರಿ, ಅನ್ನ ತಿನ್ಬಾರ್ರಿ.
ಅನ್ನ ತಿನ್ಬಾರ್ರಿ ನೀವು, ಏನು ಹೇಳ್ತೀನಿ. ಆಮೇಲೆ ಹಿಂಗ್ ಬಂದ್ ಮಾಡ್ರಿ ನೀವು, ಏನು ಹೇಳ್ತೀನಿ.
ಹ್ಮ್
ಆಮೇಲೆ ಹಿಂಗ್ ಬಂದ್ರ ಸಣ್ಣ ಹುಡುಗರು.
ಹ್ಮ್ ಹ್ಮ್
ಆಮೇಲೆ ಬಂದ ಎದಕ್ ಬಂದ್ರಿ? ಗಂಡ್ಸಿದ್ರ ಬಾಯಿಲ್ ಹೊರಗ ಯಾರು ಬರ್ತಾರ ಬಾ.
ಸರಿ.